ಶಾರದೆ ಪುಸ್ತಕ ಪಾಣಿ ವಿದ್ಯೆಯ ನೀಡೆ, ಪುಸ್ತಕ ಪಾಣಿ ವಿದ್ಯೆಯ ನೀಡೆ, ಬುದ್ಧಿಯ ಕರುಣಿಸುತ್ತಾಯೇ, ಸದ್ಬುದ್ಧಿಯ ಕರುಣಿಸುತ್ತಾಯೇ, ವಂದೇ ಶಾರದೆ, ವಂದೇ ಶಾರದೆ. ಪಾಲಿಸು ಮಾತೆ ಲೋಕವಿಖ್ಯಾತೆ, ಪಾಲಿಸು ಮಾತೆ ಲೋಕವಿಖ್ಯಾತೆ, ಶಿರವನು ಬಾಗುವೆ ಮಾತೆ, ಕರವ ಮುಗಿವೆನು ತಾಯೇ, ವಂದೇ ಶಾರದೆ, ವಂದೇ ಶಾರದೆ, ವಂದೇ ಶಾರದೆ, ವಂದೇ ಶಾರದೆ.
ವಿದ್ಯಾಧಿ ದೇವತೆ ಶಾರದಾ ಮಾತೆಯನ್ನ ಸ್ತುತಿಸುವುದರ ಮೂಲಕವಾಗಿ ನಮ್ಮ ಈ ಸಮುದಾಯದತ್ತ ಶಾಲಾ ಕಾರ್ಯಕ್ರಮದ ಸಭಾ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿರುವಂತಹ ನಮ್ಮ ಶಾಲೆಯ ವಿದ್ಯಾರ್ಥಿನಿ ಕುಮಾರಿ ನಿಹಾರಿಕಾ ಇವಳಿಗೆ ಎಲ್ಲರ ಪರವಾಗಿ ವಂದನೆಗಳನ್ನು ಸಲ್ಲಿಸಿಕೊಳ್ತಾ ಇದ್ದೇವೆ. ಈ ಶೈಕ್ಷಣಿಕ ವರ್ಷದ ಎರಡನೆಯ ಸಮುದಾಯದತ್ತ ಶಾಲಾ ಕಾರ್ಯಕ್ರಮ, ಈ ವರ್ಷದ ಕೊನೆಯ ಕಾರ್ಯಕ್ರಮ. ಸಮುದಾಯದತ್ತ ಶಾಲಾ ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯರನ್ನ ಹಾಗೆ ಮುದ್ದು ಪುಟಾಣಿಗಳನ್ನ, ಪೋಷಕರನ್ನ ಸ್ವಾಗತಿಸುವುದರ ಜೊತೆಗೆ ಪ್ರಾಸ್ತಾವಿಕ ಮಾತುಗಳನ್ನಾಡಲಿಕ್ಕಿದ್ದಾರೆ ನಮ್ಮ ಶಾಲೆಯ ಹಿರಿಯ ಮುಖ್ಯ ಶಿಕ್ಷಕರು.
ಇಪ್ಪತ್ತೈದನೇ ಸಾಲಿನ ಎರಡನೆಯ ಸಮುದಾಯದ ಶಾಲಾ ಕಾರ್ಯಕ್ರಮದ ಘನ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಗೌರವಾನ್ವಿತ ನಮ್ಮ ಶಾಲೆಯ ಎಚ್ ಎಂ ಸಿ ಅಧ್ಯಕ್ಷರಂತ ಭಾಸ್ಕರ್ ಅವರನ್ನ ತಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಿದ್ದೇನೆ.
ಆರು ಮೌಲ್ಯಮಾಪನಗಳನ್ನು ಕ್ರೋಢೀಕರಿಸಿ ಓವರಾಲ್ ಎ ಪ್ಲಸ್ ಅಂದ್ರೆ ಶೇಕಡ ತೊಂಬತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ಪಡೆದಿರುವಂತಹ ವಿದ್ಯಾರ್ಥಿಗಳಿಗೆ ಪ್ರತಿ ತರಗತಿವಾರು ಮತ್ತು ವಿಭಾಗವಾರು ಮೆಡಲ್ ಅನ್ನು ನೀಡಿ ಗೌರವಿಸುವಂತ ಕೆಲಸವನ್ನ ಇದೀಗ ಮಾಡ್ತಾ ಇದ್ದೇವೆ. ನಿಮ್ಮೆಲ್ಲರ ಗಮನಕ್ಕೆ, ನಮ್ಮ ಶಾಲೆಯಲ್ಲಿ ನಾನೂರ ಎಂಬತ್ನಾಲ್ಕು ವಿದ್ಯಾರ್ಥಿಗಳು ಒಂದನೇ ತರಗತಿಯಿಂದ ಏಳನೇ ತರಗತಿಯವರೆಗೆ ಕಲಿತಾ ಇದ್ದಾರೆ. ಅದರಲ್ಲಿ ಎ ಪ್ಲಸ್ ಪಡೆದಿರುವಂತಹ ವಿದ್ಯಾರ್ಥಿಗಳು ನೂರ ಎಪ್ಪತ್ನಾಲ್ಕು, ಅಂದ್ರೆ ಮೂರನೇ ಒಂದು ಭಾಗ ವಿದ್ಯಾರ್ಥಿಗಳು ನಮ್ಮ ಶಾಲೆಯಲ್ಲಿ ಎ ಪ್ಲಸ್ ಅನ್ನ ಪಡೆದಿದ್ದಾರೆ ಅನ್ನುವಂಥದ್ದು ಬಹಳ ಹೆಮ್ಮೆಯ ವಿಚಾರ.
ಎಲ್ಲರಿಗೂ ನಮಸ್ಕಾರ. ಒಂದನೇ ತರಗತಿಯ ಬಿ ವಿಭಾಗದ ವಿದ್ಯಾರ್ಥಿಗಳ ಯಾದಿ ಅಂತಿದೆ. ಪ್ರಥಮ ಸ್ಥಾನ ನಿಶಿಕಾ, ದ್ವಿತೀಯ ಸ್ಥಾನ ಧನ್ಸಿಕಾ ಹಾಗೂ ತೃತೀಯ ಸ್ಥಾನ ಶ್ರೇಯಾ ಪೂಜಾರಿ. ಅದೇ ರೀತಿ ಎ ಪ್ಲಸ್ ಶ್ರೇಯಾಂಕ ಉತ್ತೀರ್ಣರಾದವರ ಪಟ್ಟಿ: ಧನ್ವಿ ಎಂ ದೇವಾಡಿಗ, Krisha, Dhruvin R, Lasya S, Dhruvika R, Prapti R Karvi, Krishan R, Shri Dhanyu, Lakshmish G, Manvita, Nagaraj S, Nihan C N, Moulya, Shriya N K, Ritwan ಹಾಗೂ ಅದಿತ್.
ಬಹುಮಾನವನ್ನು ವಿತರಿಸಿರುವಂತಹ ಎಸ್ ಡಿ ಎಂ ಸಿ ಅಧ್ಯಕ್ಷರಿಗೆ ವಂದನೆಗಳನ್ನು ಸಲ್ಲಿಸಿಕೊಳ್ತಾ ಮುಂದಿನ ಪದಕಗಳನ್ನ ಎಸ್ ಡಿ ಎಂ ಸಿ ಉಪಾಧ್ಯಕ್ಷರಾಗಿರುವಂತಹ ಶ್ರೀಮತಿ ಛಾಯಾ ಮೇಡಮ್ ರವರು ನೀಡಬೇಕಾಗಿ ಕೇಳಿಕೊಳ್ತೇವೆ. ಒಂದು ವೇಳೆ ವಿದ್ಯಾರ್ಥಿಗಳು ಗೈರು ಹಾಜರಾಗಿದ್ರೆ ದಯವಿಟ್ಟು ಪೋಷಕರು ಯಾರಾದರೂ ಬಂದಿದ್ರೆ ಅವರ ಬದಲಾಗಿ ಆ ಒಂದು ಮೆಡಲ್ ಅನ್ನ ಪಡ್ಕೊಳ್ಬೇಕಾಗಿ ವಿನಂತಿಸಿಕೊಳ್ತಾ ಇದ್ದೇವೆ. ಇದೀಗ ಒಂದನೇ ತರಗತಿಯ ಸಿ ವಿಭಾಗದ ಪಟ್ಟಿ.
ಅತುಲ್, ವರ್ಷಿತ್, ಇಂದುರಶ್ಮಿ, ತನ್ವಿತ್.
ಭಾರತಿ ಮೇಡಮ್ ರವರು ಸಾಂಪ್ರದಾಯಿಕ ಯೋಗಾಸನ ಸ್ಪರ್ಧೆ, ಕಲಾತ್ಮಕ ಯೋಗಾಸನ ಸ್ಪರ್ಧೆ, ಸಂಯೋಜಿತ ಯೋಗಾಸನ ಸ್ಪರ್ಧೆ, ಲಯಬದ್ಧ ಜೋಡಿ ಯೋಗಾಸನ ಸ್ಪರ್ಧೆ ಈ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಆರು ಚಿನ್ನದ ಪದಕಗಳನ್ನ ಪಡೆದುಕೊಂಡು ನಮ್ಮ ಶಾಲೆಗೆ ಹೆಮ್ಮೆ ತಂದಿದ್ದಾರೆ. ಹಾಗೆ ಇನ್ನೋರ್ವ ಶಿಕ್ಷಕಿ ಶ್ರೀಮತಿ ರೇಖಾ ಎನ್ ಹುಟ್ಟು ಕ್ರೀಡಾಪಟುಗಳಾಗಿರುವಂತಹ ಶ್ರೀಯುತರು ಜಾವ್ಲಿನ್ ಥ್ರೋ, ವಾಲಿಬಾಲ್, ಕಬಡ್ಡಿ ಇದರಲ್ಲಿ ಪ್ರಥಮ ಸ್ಥಾನ, ಹಾಗೆ ಸ್ವಿಮ್ಮಿಂಗ್ ನಲ್ಲಿ ಎರಡು ದ್ವಿತೀಯ ಸ್ಥಾನಗಳನ್ನು ಪಡ್ಕೊಂಡಿದ್ದಾರೆ. ಹಾಗೂ ಒಂದು ಸಂಘದಲ್ಲಿ ತೃತೀಯ ಸ್ಥಾನವನ್ನು ಪಡೆಯುವುದರ ಜೊತೆ ಜೊತೆಯಲ್ಲಿ ರಾಜ್ಯ ಮಟ್ಟದಲ್ಲಿ ನಮ್ಮ ಶಾಲೆಯನ್ನ ಗುರುತಿಸುವಂತ ಕೆಲಸಗಳನ್ನ ಮಾಡಿದ್ದಾರೆ. ಹಾಗಾಗಿ ಈ ಇಬ್ಬರು ಶಿಕ್ಷಕಿಯರಿಗೆ ಶಾಲೆಯ ಎಸ್ ಡಿ ಎಂ ಸಿಯ ಪರವಾಗಿ ಗೌರವಪೂರ್ವಕ ಅಭಿನಂದನೆಗಳನ್ನ. ತರಗತಿ ಶಾಲೆಗಳಿಗೆ ಶಾಲಾವಧಿಯ ನಂತರ ಬೀಗ ಹಾಕುವಂತದ್ದು, ಹಾಗೆ ಬೆಳಗಿನ ಅವಧಿಯಲ್ಲಿ ತರಗತಿ ಕೋಣೆಗಳನ್ನ ಬಾಗಿಲನ್ನು ತೆರೆದು ಅದನ್ನ ವೀಕ್ಷಣೆ ಮಾಡುವಂತದ್ದು, ಈ ಕೆಲಸವನ್ನ ಶಿಸ್ತುಬದ್ಧವಾಗಿ ಲಯಬದ್ಧವಾಗಿ ನಡೆಸಿಕೊಟ್ಟಿದ್ದಾರೆ. ಆ, ಮನ್ವಿತ್, ಸುಮಂತ್, ಸುಬ್ರಹ್ಮಣ್ಯ, ರಜತ್ ಈ ನಾಲ್ವರು ವಿದ್ಯಾರ್ಥಿಗಳಿಗೆ ಶಾಲೆಯ ಮುಖ್ಯ ಶಿಕ್ಷಕರು ಗೌರವಿಸುವಂತ ಕೆಲಸವನ್ನ ಆ, ಮಾಡ್ತಾ ಇದ್ದಾರೆ. ಜೋರಾದ ಚಪ್ಪಾಳೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದಾರೆ. ಪಠ್ಯ, ಪಠ್ಯೇತರ ಹಾಗೂ ಚಪ್ಪಾಳೆ ಅಭಿನಂದನೆಗಳನ್ನು ಸಲ್ಲಿಸಿಕೊಳ್ತಾ ಇದ್ದೇವೆ. ಮನ್ವಿತ್, ಏಳನೇ ತರಗತಿಯ ಮನ್ವಿತ್, ಸುಮಂತ್, ಸುಬ್ರಹ್ಮಣ್ಯ ಮತ್ತು ರಜತ್ ತಮ್ಮ ಕೆಲಸವನ್ನ ಎಲ್ಲೂ ಕೂಡ ಲೋಪವಾಗದಂತೆ ಪ್ರತಿನಿತ್ಯ ಶಾಲೆಯನ್ನ ತಮ್ಮ ಮನೆಯಂತೆ ಜೋಪಾನವಾಗಿ ಕಾಯ್ದುಕೊಂಡು ಆ ಬಂದಿರುವಂತಹ ಈ ವಿದ್ಯಾರ್ಥಿಗಳ ಕಾಯಕವನ್ನು ನಾವು ಈ ಸಂದರ್ಭದಲ್ಲಿ ಗುರುತಿಸಿ ಗೌರವಿಸ್ತಾ ಇದ್ದೇವೆ.